Hi guys, welcome to Prakruthi Academy. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು? Options A Galvan, options B Mendel, option C Darwin, option D Lamarck. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು options B right answer, Mendel. Gregor Mendel ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವವನ್ನು ನೀಡಿದರು. ಮೆಂಡಲ್ ಬಟಾಣಿ ಗಿಡಗಳ ಮೇಲೆ ಪ್ರಯೋಗವನ್ನು ಮಾಡಿದರು. ಜೊತೆಗೆ ಮೆಂಡಲ್ ಅವರನ್ನು ಅನುವಂಶಶಾಸ್ತ್ರದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಬಂದಿದೆ GPSTರಲ್ಲಿ, ಅನುವಂಶಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಗ್ರೆಗರ್ ಮೆಂಡಲ್ ರವರನ್ನು. ಡಾರ್ವಿನ್ ನೈಸರ್ಗಿಕ ಆಯ್ಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ನೈಸರ್ಗಿಕ ಆಯ್ಕೆಯ ಸಿದ್ಧಾಂತದ ಪ್ರತಿಪಾದಕರು ಡಾರ್ವಿನ್. ಲಾಮಾರ್ಕ್ ಆರ್ಜಿತ ಗುಣಲಕ್ಷಣಗಳ ಅನುವಂಶಿಕತೆಯನ್ನು ಪ್ರತಿಪಾದಿಸಿದರು ಲಾಮಾರ್ಕ್ ರವರು. ಪ್ರಶ್ನೆ ಸಂಖ್ಯೆ 2, ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸ ದರ. ಆಪ್ಷನ್ಸ್ ಎ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿರುತ್ತದೆ. ಆಪ್ಷನ್ಸ್ ಬಿ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿರುತ್ತದೆ. ಆಪ್ಷನ್ ಸಿ ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ಕೂಡ ಸಮನಾಗಿರುತ್ತದೆ. ಆಪ್ಷನ್ ಡಿ ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ನಿಧಾನವಾಗಿರುತ್ತದೆ. ರೈಟ್ ಆನ್ಸರ್ ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿರುತ್ತದೆ. ಪೂರ್ವ ಬಾಲ್ಯಾವಸ್ಥೆ 2ರಿಂದ 6 ವರ್ಷ, ಈ ಅವಧಿಯಲ್ಲಿ ವೇಗದ ಬೆಳವಣಿಗೆ ಹೆಚ್ಚಾಗಿರುತ್ತದೆ. ಜೊತೆಗೆ ಉತ್ತರ ಬಾಲ್ಯಾವಸ್ಥೆ 6ರಿಂದ 12 ವರ್ಷ, ವೇಗದ ಬೆಳವಣಿಗೆ ನಿಧಾನವಾಗಿರುತ್ತದೆ. ಜೊತೆಗೆ ಕೌಶಲ್ಯಗಳು ಹೆಚ್ಚು. ಪೂರ್ವ ಬಾಲ್ಯದ ಸಾಮಾನ್ಯ ಲಕ್ಷಣಗಳು ಪ್ರಶ್ನೆ ಕೇಳಿದ್ದಾರೆ TETನಲ್ಲಿ ಇದು. ಪೂರ್ವ ಬಾಲ್ಯದ ಸಾಮಾನ್ಯ ಲಕ್ಷಣಗಳು ಅಂತಿದ್ದಂಗೆ ಶಾಲಾ ಪೂರ್ವ ಹಂತ, ಅನ್ವೇಷಣಾ ಹಂತ, ಪ್ರಶ್ನಿಸುವ ಹಂತ, ಕೂಟ ಪೂರ್ವಯುಗ, ಅನುಕರಣೆಯ ಹಂತ, ಸೃಜನಾತ್ಮಕ ಹಂತ. ಉತ್ತರ ಬಾಲ್ಯದ ಸಾಮಾನ್ಯ ಲಕ್ಷಣಗಳು ಪ್ರಾಥಮಿಕ ಶಾಲಾ ಹಂತ, ಕೂಟಯುಗ, ಅನುಸರಣೆಯ ಹಂತ, ಸೃಜನಾತ್ಮಕ ಹಂತ.
ಪ್ರಶ್ನೆ ಸಂಖ್ಯೆ 3, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ಆಪ್ಷನ್ಸ್ ಎ ಪೂರ್ವ ಬಾಲ್ಯಾವಸ್ಥೆ, ಆಪ್ಷನ್ಸ್ ಬಿ ಉತ್ತರ ಬಾಲ್ಯಾವಸ್ಥೆ, ಆಪ್ಷನ್ ಸಿ ಪೂರ್ವ ತಾರುಣ್ಯಾವಸ್ಥೆ, ಆಪ್ಷನ್ ಡಿ ಉತ್ತರ ತಾರುಣ್ಯಾವಸ್ಥೆ. ಮೂರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಉತ್ತರ ಬಾಲ್ಯಾವಸ್ಥೆ, ಆಪ್ಷನ್ಸ್ ಬಿ ರೈಟ್ ಆನ್ಸರ್. ಉತ್ತರ ಬಾಲ್ಯಾವಸ್ಥೆ 6ರಿಂದ 12 ವರ್ಷಗಳ ಮಕ್ಕಳು ತಮ್ಮ ಲಿಂಗ ಪಾತ್ರಗಳನ್ನು ಕಲಿಯಲು ಪ್ರಾರಂಭಿಸುತ್ತಾರೆ. ಅವರು ತಮ್ಮ ಸಮಾಜದಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಸೂಕ್ತವೆಂದು ಪರಿಗಣಿಸಲ್ಪಟ್ಟ ನಡವಳಿಕೆಗಳು, ಆಸಕ್ತಿಗಳು ಮತ್ತು ಕೌಶಲ್ಯಗಳನ್ನು ಗ್ರಹಿಸಲು ಪ್ರಾರಂಭಿಸುತ್ತಾರೆ ಉತ್ತರ ಬಾಲ್ಯಾವಸ್ಥೆಯಲ್ಲಿ, ಅಂದರೆ 6ರಿಂದ 12 ವರ್ಷದ ಮಕ್ಕಳು. ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ? ಆಪ್ಷನ್ಸ್ ಎ ಸಂವೇದನೆ ಮತ್ತು ಗ್ರಹಿಕೆ, ಆಪ್ಷನ್ಸ್ ಬಿ ಪರಿಕಲ್ಪನಾ ಬೆಳವಣಿಗೆ, ಆಪ್ಷನ್ ಸಿ ಭಾಷಾ ಬೆಳವಣಿಗೆ, ಆಪ್ಷನ್ ಡಿ ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆ. ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆ ಅಂಶ ಅಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಎ, ಬಿ, ಸಿ ಮೂರು ಕೂಡ ಜ್ಞಾನಾತ್ಮಕ ಬೆಳವಣಿಗೆ ಅಂಶ ಆಗಿದೆ. ಆದ್ದರಿಂದ ಇದಕ್ಕೆ ರೈಟ್ ಆನ್ಸರ್ ಬೇಡ ಅಂತ ಕೇಳಿರೋದ್ರಿಂದ ಆಪ್ಷನ್ ಡಿ ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆ. ಜ್ಞಾನಾತ್ಮಕ ಬೆಳವಣಿಗೆ ಎಂದರೆ ಆಲೋಚನೆ, ಗ್ರಹಿಕೆ, ಕಲಿಕೆ, ನೆನಪಿನ ಶಕ್ತಿ, ಸಮಸ್ಯೆ ಪರಿಹಾರ, ಭಾಷಾ ಬೆಳವಣಿಗೆ ಇವೆಲ್ಲವೂ ಕೂಡ ಜ್ಞಾನಾತ್ಮಕ ಬೆಳವಣಿಗೆಯ ಭಾಗಗಳಾಗಿವೆ. ಜೊತೆಗೆ ಜೀನ್ ಪಿಯಾಜೆರವರು ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಪ್ರಮುಖವಾಗಿ 4 ಹಂತಗಳನ್ನು ನೀಡಿದ್ದಾರೆ. ಮೊದಲನೇದು ಸಂವೇದನಾ ಗತಿ ಹಂತ, ಜನನದಿಂದ 2 ವರ್ಷ, ಕಾರ್ಯಪೂರ್ವ ಹಂತ 2ರಿಂದ 7 ವರ್ಷಗಳವರೆಗೆ, ಮೂರನೇದು ಮೂರ್ತ ಕಾರ್ಯಗಳ ಹಂತ 7ರಿಂದ 11 ವರ್ಷಗಳವರೆಗೆ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ 11 ವರ್ಷ ಮೇಲ್ಪಟ್ಟು. ಜೊತೆಗೆ ಜೀನ್ ಪಿಯಾಜೆ ಮತ್ತು ವೈಗೋಟ್ಸ್ಕಿರವರನ್ನು ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು. ಪ್ರಶ್ನೆ ಬಂದಿದೆ, ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ನಿಮಗೆ ಜೀನ್ ಪಿಯಾಜೆ ಜೊತೆಗೆ ವೈಗೋಟ್ಸ್ಕಿ. ಪ್ರಶ್ನೆ ಸಂಖ್ಯೆ 5, ಜೀವನದ ಯಶಸ್ವಿಗೆ ಪೂರಕವಾಗಿ ಬುದ್ಧಿಶಕ್ತಿ ಸೂಚ್ಯಂಕ ಮತ್ತು ಭಾವನಾತ್ಮಕ ಸೂಚ್ಯಂಕಗಳಿಗಿರುವ ಸಂಬಂಧ. ಆಪ್ಷನ್ಸ್ ಎ ಭಾವನಾತ್ಮಕ ಸೂಚ್ಯಂಕವು ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವದ್ದು. ಆಪ್ಷನ್ಸ್ ಬಿ, ಬುದ್ಧಿಶಕ್ತಿ ಸೂಚ್ಯಂಕವು ಭಾವನಾತ್ಮಕ ಸೂಚ್ಯಂಕಕ್ಕಿಂತ ಮಹತ್ವದ್ದು. ಆಪ್ಷನ್ ಸಿ, ಭಾವನಾತ್ಮಕ ಸೂಚ್ಯಂಕ ಮತ್ತು ಬುದ್ಧಿಶಕ್ತಿ ಸೂಚ್ಯಂಕದಲ್ಲಿ ಯಾವುದೇ ರೀತಿಯ ಪರಿಣಾಮವಿಲ್ಲ. ಆಪ್ಷನ್ ಡಿ, ಭಾವನಾತ್ಮಕ ಸೂಚ್ಯಂಕ ಮತ್ತು ಬುದ್ಧಿಶಕ್ತಿ ಸೂಚ್ಯಂಕ ಸಮನಾಗಿ ಪ್ರಭಾವ ಬೀರುತ್ತದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಎ, ಭಾವನಾತ್ಮಕ ಸೂಚ್ಯಂಕವು ಮತ್ತು ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವದ್ದು. ಆಪ್ಷನ್ಸ್ ಎ ಐದನೇದಕ್ಕೆ ರೈಟ್ ಆನ್ಸರ್. ಭಾವನಾತ್ಮಕ ಸೂಚ್ಯಂಕವು ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವದ್ದು. ಜೀವನದಲ್ಲಿ ಯಶಸ್ಸು ಸಾಧಿಸಲು ಕೇವಲ ಬುದ್ಧಿಶಕ್ತಿ ಮಾತ್ರ ಸಾಕಾಗದು. ಭಾವನಾತ್ಮಕ ಶಕ್ತಿ ಎಂಬುದು ವ್ಯಕ್ತಿಯ ತನ್ನ ಭಾವನೆಗಳನ್ನು ನಿಯಂತ್ರಿಸುವುದು, ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಸಾಮಾಜಿಕ ಸಂಬಂಧಗಳನ್ನು ಸಮರ್ಥವಾಗಿ ನಿರ್ವಹಿಸುವ ಪ್ರಮುಖ ಸಾಮರ್ಥ್ಯವಾಗಿದೆ. ಜೊತೆಗೆ EQ ಇರುವ ವ್ಯಕ್ತಿಯು ಉತ್ತಮ ಸಂಬಂಧ, ನಾಯಕತ್ವ ಮತ್ತು ತಂಡದಲ್ಲಿ ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿರುವುದರಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಿ ಹೆಚ್ಚು ಸಹಾಯಕವಾಗುತ್ತದೆ. ಪ್ರಶ್ನೆ ಸಂಖ್ಯೆ 6, ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು. ಆಪ್ಷನ್ಸ್ ಎ ಸಿದ್ಧತಾ ನಿಯಮ, ಆಪ್ಷನ್ಸ್ ಬಿ ಅಭ್ಯಾಸ ನಿಯಮ, ಆಪ್ಷನ್ ಸಿ ಪರಿಣಾಮ ನಿಯಮ, ಆಪ್ಷನ್ ಡಿ ಸಂಯೋಜನೆಯ ನಿಯಮ. ಆರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಅಭ್ಯಾಸ ನಿಯಮ, ಆಪ್ಷನ್ಸ್ ಬಿ ರೈಟ್ ಆನ್ಸರ್. ಥಾರ್ನ್ಡೈಕ್ರವರು ಕಲಿಕೆಯ ಮೂರು ನಿಯಮಗಳನ್ನು ಪ್ರತಿಪಾದಿಸಿದ್ದಾರೆ. ಮೊದಲನೇ ನಿಯಮ ಸಿದ್ಧತಾ ನಿಯಮ. ಇದರಲ್ಲಿ ಶಿಕ್ಷಕ ಪಾಠ ಬೋಧನೆಗೆ ತೊಡಗುವ ಮುನ್ನ ವಿದ್ಯಾರ್ಥಿಗಳ ಮನಸ್ಸನ್ನು ಪ್ರಚೋದಿಸಿ ಕಲಿಕೆಗೆ ಸಿದ್ಧಗೊಳಿಸಬೇಕು. ಬಿ ವಿವಿಧ ವಿಷಯಗಳ ಅಭಿಕ್ಷಮತೆಯ ಪರೀಕ್ಷೆಗಳನ್ನು ಕೊಡುವ ಮೂಲಕ ವಿದ್ಯಾರ್ಥಿಗಳ ಕಲಿಕಾ ಸಿದ್ಧತೆಯನ್ನು ನಿರ್ಧರಿಸಬೇಕು. ಸಿದ್ಧತಾ ನಿಯಮ ಅಂದಿದ್ದಂಗೆ ಮೊದಲು ಪಾಠ ಮಾಡೋಕ್ಕಿಂತ ಮುಂಚೆಗೆ ವಿದ್ಯಾರ್ಥಿಗಳ ಮನಸ್ಸನ್ನು ಅಥವಾ ಪಾಠದೆಡೆಗೆ ವಿದ್ಯಾರ್ಥಿಗಳನ್ನು ಸೆಳೀಬೇಕು ಅನ್ನೋದು ಥಾರ್ನ್ಡೈಕ್ರವರ ಅಭಿಪ್ರಾಯ. ಎರಡನೇದು ಅಭ್ಯಾಸ ನಿಯಮ. ಈ ನಿಯಮವನ್ನು ಉಪಯೋಗ ನಿಯಮ ಮತ್ತು ಅನುಪಯೋಗ ನಿಯಮಗಳೆಂದು ವಿಂಗಡಿಸಲಾಗಿದೆ. ಉಪಯೋಗ ನಿಯಮದ ಪ್ರಕಾರ ಇತರ ಅಂಶಗಳು ಸಮವಿದ್ದಾಗ ಉದ್ದೀಪನ ಮತ್ತು ಅನುಕ್ರಿಯೆ ನಡುವೆ ಬದಲಾಯಿಸಬಹುದಾದ ಸಂಪರ್ಕ ಏರ್ಪಟ್ಟರೆ ಸಂಪರ್ಕದ ಬಲ ಹೆಚ್ಚಾಗುತ್ತದೆ. ಅಭ್ಯಾಸ ಕಲಿಕೆಯು ಉದ್ದೀಪನ ಮತ್ತು ಅನುಕ್ರಿಯೆ ಬಂಧನವನ್ನು ಬಲಗೊಳಿಸುತ್ತದೆ. ಉದ್ದೀಪನ ಮತ್ತು ಅನುಕ್ರಿಯೆಯ ಬಂಧನವನ್ನು ಬಲಗೊಳಿಸುತ್ತದೆ. ಇದು ಯಾವ ನಿಯಮದಲ್ಲಿ ಬರುತ್ತೆ ಅಂದರೆ ಇದು ಅಭ್ಯಾಸ ನಿಯಮದಲ್ಲಿ ಬರುತ್ತೆ. ಅಭ್ಯಾಸ ಜಾಸ್ತಿ ಆದಷ್ಟು ಕೂಡ ತಪ್ಪುಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಮೂರನೇದು ಪರಿಣಾಮ ನಿಯಮ. ಈ ನಿಯಮವು ಬಹುಮಾನ ಮತ್ತು ಶಿಕ್ಷೆಯ ಪಾತ್ರವನ್ನು ತಿಳಿಸುತ್ತದೆ. ಥಾರ್ನ್ಡೈಕ್ರವರ ಮೂರು ನಿಯಮ. ಮೊದಲನೇದು ಸಿದ್ಧತಾ ನಿಯಮ, ಎರಡನೇದು ಅಭ್ಯಾಸ ನಿಯಮ, ಮೂರನೇದು ಪರಿಣಾಮ ನಿಯಮ. TETನಲ್ಲಿ ಇವನ್ನ ಕ್ರಮಾನುಗತವಾಗಿ ಜೋಡಿಸಿ ಅಂತಲೂ ಕೂಡ ಪ್ರಶ್ನೆ ಬರ್ಬೋದು. ಪ್ರಶ್ನೆ ಸಂಖ್ಯೆ 7, ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಆಪ್ಷನ್ಸ್ ಎ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಆಪ್ಷನ್ಸ್ ಬಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಆಪ್ಷನ್ ಸಿ ಒಳನೋಟ ಕಲಿಕೆ, ಆಪ್ಷನ್ ಡಿ ಸಾಮಾಜಿಕ ಕಲಿಕೆ. ಏಳನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಕ್ರಿಯಾಜನ್ಯ ಅನುಬಂಧನ ಕಲಿಕೆಯನ್ನು BF Skinner ರವರು ಪ್ರತಿಪಾದಿಸಿದರು. ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ವರ್ತನೆಯನ್ನು ಬಲಪಡಿಸಲು ಅಥವಾ ದುರ್ಬಲಗೊಳಿಸಲು ಪ್ರತಿಫಲ ಅಥವಾ ಶಿಕ್ಷೆಯನ್ನು ಬಳಸಲಾಗುತ್ತದೆ. ಜೊತೆಗೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯನ್ನು ಪಾವ್ಲೋರವರು ಪ್ರತಿಪಾದಿಸಿದವರು. ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಪ್ರತಿಪಾದಕರು ಬಂದ್ಬಿಟ್ಟು ಪಾವ್ಲೋವ್, ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಪ್ರತಿಪಾದಕರು BF Skinner, ಒಳನೋಟ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಗೆಸ್ಟಾಲ್ಟ್ವಾದಿಗಳು. ಜೊತೆಗೆ ಸಾಮಾಜಿಕ ಕಲಿಕೆಯ ಸಿದ್ಧಾಂತದ ಪ್ರತಿಪಾದಕರು ಆಲ್ಬರ್ಟ್ ಬಂಡೂರಾ. ಪ್ರಶ್ನೆ ಸಂಖ್ಯೆ 8, ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದ. ಆಪ್ಷನ್ಸ್ ಎ ಸಹಜ ಉದ್ದೀಪನ, ಆಪ್ಷನ್ ಬಿ ಅನುಬಂಧಿತ ಉದ್ದೀಪನ, ಆಪ್ಷನ್ ಸಿ ಸಹಜ ಅನುಕ್ರಿಯೆ, ಆಪ್ಷನ್ ಡಿ ಅನುಬಂಧಿತ ಅನುಕ್ರಿಯೆ. ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಅನುಬಂಧಿತ ಉದ್ದೀಪನ. ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಜೊತೆಗೆ ಈ ಸಿದ್ಧಾಂತದಲ್ಲಿ 4 ಮುಖ್ಯ ಅಂಶಗಳಿವೆ. ಸಹಜ ಉದ್ದೀಪನ, ಸಹಜ ಅನುಕ್ರಿಯೆ, ಅನುಬಂಧಿತ ಉದ್ದೀಪನ, ಅನುಬಂಧಿತ ಅನುಕ್ರಿಯೆ. ಜೊತೆಗೆ ಪಾವ್ಲೋರವರು ಬಳಸಿದ ಈ ಪ್ರಯೋಗದಲ್ಲಿ ಬಳಸಿದ ಪ್ರಾಣಿ ಬಂದ್ಬಿಟ್ಟು ನಾಯಿಯನ್ನು ಪಾವ್ಲೋರವರು ಈ ಪ್ರಯೋಗದಲ್ಲಿ ಬಳಸಿದ್ದಾರೆ. ಯಾವುದರಲ್ಲಿ ಅಂದರೆ ಸಾಂಪ್ರದಾಯಿಕ ಅನುಬಂಧನ ಕಲಿಕಾ ಸಿದ್ಧಾಂತದಲ್ಲಿ ಬಳಸಿದ ಪ್ರಾಣಿ ನಾಯಿ. ಪ್ರಶ್ನೆ ಸಂಖ್ಯೆ 9, ಗಿಲ್ಫೋರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ 3 ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ. ಆಪ್ಷನ್ಸ್ ಎ ವಿಷಯವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು. ಆಪ್ಷನ್ಸ್ ಬಿ ಉತ್ಪನ್ನಗಳು, ಕ್ರಿಯೆಗಳು, ವಿಷಯವಸ್ತುಗಳು. ಆಪ್ಷನ್ ಸಿ ಕ್ರಿಯೆಗಳು, ವಿಷಯವಸ್ತುಗಳು, ಉತ್ಪನ್ನಗಳು. ಆಪ್ಷನ್ ಡಿ ಕ್ರಿಯೆಗಳು, ಉತ್ಪನ್ನಗಳು, ವಿಷಯವಸ್ತುಗಳು. ಒಂಬತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ ವಿಷಯವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು.
ಗಿಲ್ಫೋರ್ಡ್ ರವರ ಬುದ್ಧಿಶಕ್ತಿಯ ಮೂರು ಆಯಾಮಗಳು. ಮೊದಲನೇದು ವಿಷಯ ವಸ್ತುಗಳು, ಅದರಲ್ಲಿ ಶ್ರಾವ್ಯ, ಶ್ರವಣ, ಸಾಂಕೇತಿಕ, ಶಬ್ದಾರ್ಥ, ವರ್ತನೆ. ಕ್ರಿಯೆಗಳು ಮೌಲ್ಯಮಾಪನ, ಸೃಜನಶೀಲತೆ, ನೆನಪಿಟ್ಟುಕೊಳ್ಳುವುದು. ಉತ್ಪನ್ನಗಳು ಘಟಕಗಳು, ವರ್ಗಗಳು, ಸಂಬಂಧಗಳು. ಈ ಮೂರು ಮೇಲೂ ಕೂಡ TETನಲ್ಲಿ ಪ್ರಶ್ನೆ ಬಂದಿದೆ. ಇವುಗಳನ್ನು ಕ್ರಮಾನುಗತವಾಗಿ ಜೋಡಿಸಿ ಎಂದು ಪ್ರಶ್ನೆ ಬರುತ್ತೆ. ವಿಷಯ ವಸ್ತುಗಳು ಈ ಮೂರು ಮೇಲೂ ಕೂಡ ಪ್ರಶ್ನೆ ಬಂದಿದೆ, ಎರಡು ಬಾರಿ ರಿಪೀಟ್ ಆಗಿದೆ. ವಿಷಯ ವಸ್ತುಗಳು, ದೃಶ್ಯ, ಶ್ರವಣ, ಸಾಂಕೇತಿಕ, ಶಬ್ದದ ವರ್ತನೆ. ಗಿಲ್ಫೋರ್ಡ್ ರವರ ಮೂರು ಪ್ರಮುಖ ಬುದ್ಧಿಶಕ್ತಿ ನಿಯಮಗಳು ಅಂತಿದ್ದಂಗೆ ಆಯಾಮಗಳು ಅಂದರೆ ಬುದ್ಧಿಶಕ್ತಿಯ ಮೂರು ಆಯಾಮಗಳು ಅಂದರೆ ವಿಷಯ ವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು. ಪ್ರಶ್ನೆ ಸಂಖ್ಯೆ 10, ರೇವನ್ಸ್ ಪ್ರೋಗ್ರೆಸಿವ್ ಮೆಂಟ್ರಸಿಸ್ ಪರೀಕ್ಷೆಯು ಆಪ್ಷನ್ಸ್ ಎ ವ್ಯಕ್ತಿತ್ವ ಪರೀಕ್ಷೆ, ಆಪ್ಷನ್ಸ್ ಬಿ ಸೃಜನಾತ್ಮಕ ಪರೀಕ್ಷೆ, ಆಪ್ಷನ್ ಸಿ ಮನೋಧೋರಣೆ ಪರೀಕ್ಷೆ, ಆಪ್ಷನ್ ಡಿ ಬುದ್ಧಿಶಕ್ತಿ ಪರೀಕ್ಷೆ. 10ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಡಿ ಬುದ್ಧಿಶಕ್ತಿ ಪರೀಕ್ಷೆ. ರೇವನ್ಸ್ ಪ್ರೋಗ್ರೆಸಿವ್ ಮೆಂಟ್ರೋಸಿಸ್ ಒಂದು ಪ್ರಸಿದ್ಧ ಅಶಾಬ್ದಿಕ ಬುದ್ಧಿಶಕ್ತಿ ಪರೀಕ್ಷೆಯಾಗಿದೆ. ಇದು ಭಾಷೆಯ ಬಳಕೆಯನ್ನು ಕಡಿಮೆ ಮಾಡಿ ವ್ಯಕ್ತಿಯ ಅಮೂರ್ತ ತಾರ್ಕಿಕತೆ, ಸಂಬಂಧಗಳನ್ನು ಗ್ರಹಿಸುವ ಸಾಮರ್ಥ್ಯ ಮತ್ತು ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯವನ್ನು ಅಳೆಯಲು ವಿನ್ಯಾಸಗೊಳಿಸಲಾಗಿದೆ. ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಸಿದ್ಧಪಡಿಸಿದವರು ಸೈಮನ್ ಮತ್ತು ಅಲ್ಫ್ರೆಡ್ ಬೆನೆರವರು. ಪ್ರಶ್ನೆ ಸಂಖ್ಯೆ 11, ಸಿಗ್ಮಂಡ್ ಫ್ರೈಡ್ ರವರು ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವದ ಸಿದ್ಧಾಂತ. ಆಪ್ಷನ್ಸ್ ಎ ವೈಯಕ್ತಿಕ ಮನೋವಿಜ್ಞಾನದ ಸಿದ್ಧಾಂತ, ಆಪ್ಷನ್ಸ್ ಬಿ ವಿಶ್ಲೇಷಣಾತ್ಮಕ ಮನೋವಿಜ್ಞಾನದ ಸಿದ್ಧಾಂತ, ಆಪ್ಷನ್ ಸಿ ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ, ಆಪ್ಷನ್ ಡಿ ಅಭಿಪ್ರೇರಣೆ ಸಿದ್ಧಾಂತ. 11ನೇ ಪ್ರಶ್ನೆಗೆ ಸಿಗ್ಮಂಡ್ ಫ್ರೈಡ್ ರವರು ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವದ ಸಿದ್ಧಾಂತ ಆಪ್ಷನ್ ಸಿ ರೈಟ್ ಆನ್ಸರ್ ಆಗಿರುತ್ತೆ, ಮನೋವಿಶ್ಲೇಷಣಾ ಸಿದ್ಧಾಂತ, ವಿಶ್ಲೇಷಣಾತ್ಮಕ ಸಿದ್ಧಾಂತ. ಸಿಗ್ಮಂಡ್ ಫ್ರೈಡ್ ರವರನ್ನು ಮನೋವಿಜ್ಞಾನದ ಪಿತಾಮಹ ಎಂದು ಕರೆಯುತ್ತೀವಿ. ಜೊತೆಗೆ ಸಿಗ್ಮಂಡ್ ಫ್ರೈಡ್ ರವರು ಮಾನವನ ಸಂಪೂರ್ಣ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ಪ್ರಜ್ಞಾವಸ್ಥೆ, ಸೂಕ್ತ ಪ್ರಜ್ಞಾವಸ್ಥೆ, ಅಜಾಗೃತ ಪ್ರಜ್ಞಾವಸ್ಥೆಗಳನ್ನು ಸೂಚಿಸಿದ್ದಾರೆ. ಪ್ರಶ್ನೆ ಬಂದಿದೆ, ಪ್ರಜ್ಞಾವಸ್ಥೆ, ಸೂಕ್ತ ಪ್ರಜ್ಞಾ, ಅಜಾಗೃತ ವ್ಯವಸ್ಥೆಯನ್ನು ನೀಡಿದವರು ಸಿಗ್ಮಂಡ್ ಫ್ರೈಡ್ ರವರು. ಜೊತೆಗೆ ವ್ಯಕ್ತಿತ್ವದ ಚರಾತ್ಮಕ ವ್ಯವಸ್ಥೆಯಲ್ಲಿ ಇದ್, ಅಹಂ, ಅತ್ಯಹಂ, ಈ ಸೂಪರ್ ಯುಗ್ ಬಗ್ಗೆನೂ ಕೂಡ, ಇದ್, ಈಗೋ, ಸೂಪರ್ ಈಗೋ ಬಗ್ಗೆ ತಿಳಿಸಿದವರು ಕೂಡ ಸಿಗ್ಮಂಡ್ ಫ್ರೈಡ್ ರವರು. ಜೊತೆಗೆ ಇದ್ ಸೂಕ್ತ ಪ್ರಜ್ಞೆಯ ಚಟುವಟಿಕೆಗಳೊಂದಿಗೆ ಸಂಬಂಧವನ್ನು ಪಡೆದುಕೊಂಡಿರುತ್ತದೆ. ಅತ್ಯಹಂ ಪ್ರಜ್ಞಾಸ್ಥಿತಿಯಲ್ಲಿ ಚಟುವಟಿಕೆಗಳನ್ನು ಒಳಗೊಳ್ಳುತ್ತದೆ. ಪ್ರಾಯೋಗಿಕ ಮನೋವಿಜ್ಞಾನದ ಪಿತಾಮಹ ಬಂದ್ಬಿಟ್ಟು ವಿಲ್ಹೆಲಮ್ ವುಂಟ್ರವರು.
ವಿಶ್ಲೇಷಣಾತ್ಮಕ ಮನೋವಿಜ್ಞಾನದ ಸಿದ್ಧಾಂತದ ಪ್ರತಿಪಾದಕರು ಜೊತೆಗೆ ಅದನ್ನು ಅಭಿವೃದ್ಧಿಪಡಿಸಿದವರು ಕಾರ್ಲ್ ಯಂಗ್ ರವರು. ವೈಯಕ್ತಿಕ ಮನೋವಿಜ್ಞಾನದ ಸಿದ್ಧಾಂತವನ್ನು ಆಲ್ಫ್ರೆಡ್ ಅಡ್ಲರ್ ರವರು ಅಭಿವೃದ್ಧಿಪಡಿಸಿದ್ದಾರೆ. 12ನೇ ಪ್ರಶ್ನೆ, ರಾಬರ್ಟ್ ಎಂ ಗ್ಯಾಗ್ನೆಯವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ. ಆಪ್ಷನ್ಸ್ ಎ ಪರಿಕಲ್ಪನಾ ಕಲಿಕೆ, ಆಪ್ಷನ್ಸ್ ಬಿ ಶಾಬ್ದಿಕ ಸಾಹಚರ್ಯ ಕಲಿಕೆ, ಆಪ್ಷನ್ ಸಿ ಉದ್ದೀಪನ ಅನುಕ್ರಿಯೆಯ ಕಲಿಕೆ, ಆಪ್ಷನ್ ಡಿ ಸಮಸ್ಯೆ ಪರಿಹಾರ ಕಲಿಕೆ. 12ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಡಿ ಸಮಸ್ಯೆ ಪರಿಹಾರ ಕಲಿಕೆ. ರಾಬರ್ಟ್ ಎಂ ಗ್ಯಾಗ್ನೆರವರ ಕಲಿಕೆಯ ವರ್ಗೀಕರಣ 2024ರ TET ಪ್ರಶ್ನೆಯಲ್ಲಿ ಈ ಪ್ರಶ್ನೆ ಬಂದಿದೆ. ಅಂದರೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸಮಸ್ಯೆ ಪರಿಹಾರ ಕಲಿಕೆ ಎಂಟನೇದು ಯಾವುದು ಅಂತ ಕೇಳಿದ್ದಾರೆ. ಈ ಮುಂಬರುವಂಥ ಡಿಸೆಂಬರಲ್ಲಿ ನಡೆಯುವಂಥ ಪರೀಕ್ಷೆಯಲ್ಲಿ ಎರಡನೇದು ಅಥವಾ ಮೂರನೇದು ಕೇಳುವುದು, ಇಲ್ಲಾಂದರೆ ಇದನ್ನು ಸ್ಟೇಟ್ಮೆಂಟ್ ವೈಸ್ ಕೂಡ ಪ್ರಶ್ನೆ ಬರ್ಬೋದು, ಹೇಳಿಕೆಗಳ ರೂಪದಲ್ಲಿ ಕೂಡ ಇದು ಪ್ರಶ್ನೆ ಬರ್ಬೋದು. ರಾಬರ್ಟ್ ಎಂ ಗ್ಯಾಗ್ನೆರವರ ಕಲಿಕೆಯ ವರ್ಗೀಕರಣ. ಮೊದಲನೇದು ಸಂಜ್ಞಾ ಕಲಿಕೆ, ಎರಡನೇದು ಉದ್ದೀಪನ ಅನುಕ್ರಿಯೆಯ ಕಲಿಕೆ, ಮೂರನೇದು ಸರಣಿ ಕಲಿಕೆ, ನಾಲ್ಕನೇದು ಶಾಬ್ದಿಕ ಸಾಹಚರ್ಯ ಕಲಿಕೆ, ಐದು ಬಹು ವಿಭೇದೀಕರಣ ಕಲಿಕೆ, ಆರು ಪರಿಕಲ್ಪನಾ ಕಲಿಕೆ, ಏಳು ನಿಯಮ ಕಲಿಕೆ ತತ್ವಗಳ ಕಲಿಕೆ, ಎಂಟು ಸಮಸ್ಯೆ ಪರಿಹಾರ ಕಲಿಕೆ. 13ನೇ ಪ್ರಶ್ನೆ, ವೇಗವರ್ಧನೆ ಶೈಕ್ಷಣಿಕ ಅವಕಾಶ ಈ ಮಕ್ಕಳಿಗೆ ಸಂಬಂಧಿಸಿದೆ. ಆಪ್ಷನ್ಸ್ ಎ ಪ್ರತಿಭಾವಂತ ಮಕ್ಕಳು, ಆಪ್ಷನ್ಸ್ ಬಿ ಸೃಜನಶೀಲ ಮಕ್ಕಳು, ಆಪ್ಷನ್ಸ್ ಸಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಆಪ್ಷನ್ ಡಿ ಸಾಮಾನ್ಯ ಮಕ್ಕಳು. 13ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ ಪ್ರತಿಭಾವಂತ ಮಕ್ಕಳು. ಪ್ರತಿಭಾವಂತ ಮಕ್ಕಳು ತಮ್ಮ ವಯಸ್ಸಿನ ಸರಾಸರಿ ಮಕ್ಕಳಿಗಿಂತ ಹೆಚ್ಚಿನ ಕಲಿಕೆಯ ವೇಗವನ್ನು ಹೊಂದಿರುತ್ತಾರೆ. ವೇಗವರ್ಧನೆಯು ಈ ಮಕ್ಕಳಿಗೆ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವೇಗವಾಗಿ ಕಲಿಯುವುದು ಮತ್ತು ಹೆಚ್ಚಿನ ಸವಾಲುಗಳನ್ನು ಸ್ವೀಕರಿಸುವ ಅವಕಾಶವನ್ನು ನೀಡುತ್ತದೆ. ಸೃಜನಶೀಲ ಮಕ್ಕಳು ಸಮೃದ್ಧೀಕರಣ ವಿಶೇಷ ಕಾರ್ಯಕ್ರಮಗಳು. ಪ್ರತಿಭಾವಂತ ಮಕ್ಕಳು ವೇಗವರ್ಧನೆ ಸಮೃದ್ಧೀಕರಣ. ಸಾಮಾನ್ಯ ಮಕ್ಕಳು ಗುಣಮಟ್ಟದ ಸಾಮಾನ್ಯ ಬೋಧನೆ. ಪ್ರಶ್ನೆ ಸಂಖ್ಯೆ 14, ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿನ ಸಮಸ್ಯೆಗಳನ್ನು ಬಿಡಿಸಲು ಸಹಾಯಕವಾಗುವುದು ಈ ಉದಾಹರಣೆಗೆ ಸೂಕ್ತವಾದ ಕಲಿಕಾ ವರ್ಗಾವಣೆ. ಆಪ್ಷನ್ಸ್ ಎ ಋಣಾತ್ಮಕ ವರ್ಗಾವಣೆ, ಆಪ್ಷನ್ಸ್ ಬಿ ಧನಾತ್ಮಕ ವರ್ಗಾವಣೆ, ಆಪ್ಷನ್ ಸಿ ಶೂನ್ಯ ವರ್ಗಾವಣೆ, ಆಪ್ಷನ್ ಡಿ ಪಾರ್ಶ್ವ ವರ್ಗಾವಣೆ. 14ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಧನಾತ್ಮಕ ವರ್ಗಾವಣೆ.
ಧನಾತ್ಮಕ ವರ್ಗಾವಣೆ: ಒಂದು ಕೌಶಲ್ಯವನ್ನು ಕಲಿಯುವುದರಿಂದ ಇನ್ನೊಂದು ಕೌಶಲ್ಯವನ್ನು ಕಲಿಯುವುದು ಸುಲಭವಾಗುತ್ತದೆ. ಉದಾಹರಣೆ, ಸೈಕಲ್ ಚಲಾಯಿಸುವುದನ್ನು ಕಲಿತ ನಂತರ ಬೈಕ್ ಚಲಾಯಿಸಲು ಸುಲಭವಾಗುತ್ತದೆ. ಆಪ್ಷನ್ಸ್ ಬಿ ಎರಡನೇದು ಋಣಾತ್ಮಕ ವರ್ಗಾವಣೆ: ಹಿಂದಿನ ಕಲಿಕೆ ಹೊಸ ಕಲಿಕೆಗೆ ತೊಂದರೆ ಉಂಟು ಮಾಡುತ್ತದೆ. ಅಂದರೆ ಉದಾಹರಣೆಗೆ, ಸ್ಕೂಟಿ ಓಡಿಸಲು ಕಲಿತ ವ್ಯಕ್ತಿ ಗೇರ್ ಹೊಂದಿರುವ ಬೈಕ್ ಓಡಿಸಲು ಕಷ್ಟಪಡುವುದು. ಮೂರನೇದು ಶೂನ್ಯ ವರ್ಗಾವಣೆ: ಹಿಂದಿನ ಕಲಿಕೆ ಹೊಸ ಕಲಿಕೆಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಉದಾಹರಣೆಗೆ, ಕಾರು ಓಡಿಸಲು ಕಲಿತ ವ್ಯಕ್ತಿ ವಿಮಾನ ಓಡಿಸಲು ಕಲಿಯುವುದು. ನಾಲ್ಕನೇದು ಪಾರ್ಶ್ವ ವರ್ಗಾವಣೆ: ಶಾಲೆಯಲ್ಲಿ ಪಡೆದ ಜ್ಞಾನದ ದೈನಂದಿನ ಜೀವನದಲ್ಲಿ ಬಳಕೆಯಾಗುತ್ತದೆ. ಪಾರ್ಶ್ವ ವರ್ಗಾವಣೆ: ಶಾಲೆಯಲ್ಲಿ ಪಡೆದ ಜ್ಞಾನ ದೈನಂದಿನ ಜೀವನದಲ್ಲಿ ಬಳಕೆಯಾಗುತ್ತದೆ. ಉದಾಹರಣೆ, ಶಾಲೆಯಲ್ಲಿ ಗಣಿತ ಕಲಿತ ವಿದ್ಯಾರ್ಥಿಯು ಅಂಗಡಿಯಲ್ಲಿ ಲೆಕ್ಕ ಹಾಕುವಾಗ ಅದನ್ನು ಬಳಸುವುದು. ಐದನೇದು ಕ್ರಮಾನುಗತ ವರ್ಗಾವಣೆ: ಒಂದು ಘಟಕದ ಕಲಿಕೆ ಇನ್ನೊಂದು ಘಟಕಕ್ಕೆ ವರ್ಗಾವಣೆಯಾಗುತ್ತದೆ. ಉದಾಹರಣೆ, 6ನೇ ತರಗತಿಯಲ್ಲಿ ಸಂವಿಧಾನ ಪರಿಚಯ ಕಲಿತ ವಿದ್ಯಾರ್ಥಿಯು 7ನೇ ತರಗತಿಯಲ್ಲಿ ಸಂವಿಧಾನದ ಲಕ್ಷಣಗಳನ್ನು ಕಲಿಯುವುದು. ಆರನೇದು ಲಂಬ ವರ್ಗಾವಣೆ: ಪ್ರಾಥಮಿಕ ಶಾಲೆಯಲ್ಲಿ ಕಲಿತ ಗಣಿತ ಪ್ರೌಢಶಾಲೆಯಲ್ಲಿಯೂ ಬಳಕೆಯಾಗುವುದು. ಉದಾಹರಣೆಗೆ, ಒಂದು ಹಂತದ ಕಲಿಕೆ ಉನ್ನತ ಹಂತದ ಕಲಿಕೆಗೆ ನೆರವಾಗುತ್ತದೆ. ಪ್ರಶ್ನೆ ಸಂಖ್ಯೆ 15. ಅಕ್ಷರ ಕಲಿಕೆಯಲ್ಲಿ ವ್ಯತ್ಯಾಸ, ಅಸಮಂಜಸ, ಅಂತರ ಮತ್ತು ಅನಿಯಮಿತ ಜೋಡಣೆಯು ಈ ಕೆಳಗಿನ ಯಾವ ಕಲಿಕಾ ನ್ಯೂನತೆಯ ಲಕ್ಷಣ? Options A dyslexia, options B dyscalculia, option C dysgraphia, option D dyspraxia. 15ನೇ ಪ್ರಶ್ನೆಗೆ right answer option C dysgraphia. Dyslexia ಓದುವಲ್ಲಿ ತೊಂದರೆ. ಇದ್ರ ಮೇಲೆ ಪ್ರಶ್ನೆ ಬಹಳಷ್ಟು ಬಾರಿ TET GPSTRನ ಕೇಳಿದ್ದಾರೆ, ತುಂಬ ಇಂಪಾರ್ಟೆಂಟು. ಡಿಸ್ಲೆಕ್ಸಿಯಾ ಓದುವಲ್ಲಿ ತೊಂದರೆ, ಡಿಸ್ಗ್ರಾಫಿಯಾ ಬರೆಯುವಲ್ಲಿ ತೊಂದರೆ, ಡಿಸ್ಕ್ಯಾಲ್ಕ್ಯುಲಿಯಾ ಗಣಿತದ ಲೆಕ್ಕಾಚಾರದಲ್ಲಿ ತೊಂದರೆ, ಡಿಸ್ಪೇಸಿಯಾ ಭಾಷೆ ಮತ್ತು ಸಂವಹನ, ಕ್ಲಟರಿಂಗ್ ವೇಗವಾಗಿ ಮಾತನಾಡುವುದು, ಡಿಸ್ಫೋನಿಯಾ ಉಚ್ಚಾರಣೆ ದೋಷ. ಇದನ್ನು ಹೇಳಿಕೆಗಳ ರೂಪದಲ್ಲಿ ಕೂಡ ಪ್ರಶ್ನೆ ಕೇಳ್ಬೋದು. ಪ್ರಶ್ನೆ ಸಂಖ್ಯೆ 16. ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಾತಂಕವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ. ಆಪ್ಷನ್ಸ್ ಎ ಅನುಕರಣೆ, ಆಪ್ಷನ್ಸ್ ಬಿ ನಿಖರತೆ, ಆಪ್ಷನ್ ಸಿ ಸ್ವಾಭಾವೀಕರಣ, ಆಪ್ಷನ್ ಡಿ ಕೈಚಳಕ. 16ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಸಿ ಸ್ವಾಭಾವೀಕರಣ.
ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಂತರವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತವನ್ನು ಸ್ವಾಭಾವಿಕ ಹಂತ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 17, ಬೆಂಜಮಿನ್ ಬ್ಲೂಮ್ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಆಪ್ಷನ್ಸ್ ಎ ಬೌದ್ಧಿಕ ಸಾಮರ್ಥ್ಯಗಳು, ಆಪ್ಷನ್ಸ್ ಬಿ ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು, ಆಪ್ಷನ್ ಸಿ ಮನೋಧೋರಣೆ, ಮೌಲ್ಯ ಮತ್ತು ಆಸಕ್ತಿಗಳು, ಆಪ್ಷನ್ ಡಿ ಸೃಜನಾತ್ಮಕ ಸಾಮರ್ಥ್ಯಗಳು. 17ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು. ಬೆಂಜಮಿನ್ ಎಸ್ ಬ್ಲೂಮ್ ಪ್ರಭುತ್ವ ಕಲಿಕೆಯ ಪ್ರತಿಪಾದಕರು. ಪ್ರಭುತ್ವ ಕಲಿಕೆಯ ಪ್ರತಿಪಾದಕರು ಬಂದು ಬೆಂಜಮಿನ್ ಎಸ್ ಬ್ಲೂಮ್ ರವರು. ಪ್ರಮುಖವಾಗಿ ಮೂರು ವಲಯಗಳ ಬಗ್ಗೆ ಹೇಳಿದ್ದಾರೆ ಇವರು. ಮೊದಲನೇದು ಜ್ಞಾನಾತ್ಮಕ ವಲಯ, ಜ್ಞಾನ, ತಿಳುವಳಿಕೆ, ಅನ್ವಯ, ವಿಶ್ಲೇಷಣೆ, ಸಂಶ್ಲೇಷಣೆ ಮತ್ತು ಮೌಲ್ಯಮಾಪನದಂತಹ ಬೌದ್ಧಿಕ ಸಾಮರ್ಥ್ಯಗಳಿಗೆ ಸಂಬಂಧಿಸಿದೆ. ಭಾವನಾತ್ಮಕ ವಲಯ ಮನೋಧೋರಣೆಗಳು, ಮೌಲ್ಯಗಳು, ಆಸಕ್ತಿಗಳು, ಭಾವನೆಗಳು ಮತ್ತು ಮೆಚ್ಚುಗೆಯ ಅಂತಹ ಭಾವನಾತ್ಮಕ ಅಂಶಗಳನ್ನು ಒಳಗೊಂಡಿದೆ. ಮೂರನೇದು ಮನೋಜನ್ಯ ವಲಯವು ದೈಹಿಕ ಚಟುವಟಿಕೆಗಳು, ಮೋಟಾರ್ ಕೌಶಲ್ಯಗಳು, ಸಮನ್ವಯತೆ ಮತ್ತು ಕೈಚಳಕದಂತಹ ದೈಹಿಕ ಸಾಮರ್ಥ್ಯಗಳ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಪ್ರಶ್ನೆ ಸಂಖ್ಯೆ 18, ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ. ಆಪ್ಷನ್ಸ್ ಎ ಸಾಧನಾ ಪರೀಕ್ಷೆ, ಆಪ್ಷನ್ಸ್ ಬಿ ನೈದಾನಿಕ ಪರೀಕ್ಷೆ, ಆಪ್ಷನ್ ಸಿ ಪೂರ್ವ ಸೂಚಕ ಪರೀಕ್ಷೆ, ಆಪ್ಷನ್ ಡಿ ಕಾರ್ಯನಿರ್ವಹಣಾ ಪರೀಕ್ಷೆ. 18ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ ಸಾಧನಾ ಪರೀಕ್ಷೆ. ವಿದ್ಯಾರ್ಥಿಗಳ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯಗಳನ್ನು ಅಳೆಯಲು ಬಳಸುವಂಥ ಪರೀಕ್ಷೆಯನ್ನು ಸಾಧನಾ ಪರೀಕ್ಷೆ ಎಂದು ಕರೆದಿದ್ದೇವೆ. ಸಾಧನಾ ಪರೀಕ್ಷೆ ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಮೌಲ್ಯಮಾಪನ ಮಾಡಲು ಬಳಸಲಾಗುತ್ತದೆ. ಸಾಧನಾ ಪರೀಕ್ಷೆಗಳು ವಿದ್ಯಾರ್ಥಿಗಳ ಪ್ರಗತಿಯನ್ನು ಅಳೆಯಲು ಶಿಕ್ಷಕರಿಗೆ ಸಹಾಯ ಮಾಡುತ್ತದೆ. ಪೂರ್ವಸೂಚಕ ಪರೀಕ್ಷೆಗಳು ಭವಿಷ್ಯದ ಕಲಿಕೆಯ ಸಾಮರ್ಥ್ಯವನ್ನು ಅಳೆಯುತ್ತದೆ. ನೈದಾನಿಕ ಪರೀಕ್ಷೆಗಳು ಕಲಿಕೆಯ ತೊಂದರೆಗಳನ್ನು ಗುರುತಿಸಲು ಬಳಸಲಾಗುತ್ತದೆ. ಕಾರ್ಯನಿರ್ವಹಣಾ ಪರೀಕ್ಷೆಗಳು ನಿರ್ದಿಷ್ಟ ಕಾರ್ಯವನ್ನು ಮಾಡುವ ಸಾಮರ್ಥ್ಯವನ್ನು ಅಳೆಯುತ್ತದೆ. ಸಾಧನಾ ಪರೀಕ್ಷೆ ಕಲಿಕೆಯ ಮಟ್ಟವನ್ನು ಅಳೆಯುತ್ತದೆ. ಪ್ರಶ್ನೆ ಸಂಖ್ಯೆ 19, ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಪದವನ್ನು ಒಳಗೊಂಡಿರುವ ವಾಕ್ಯ. ಆಪ್ಷನ್ಸ್ ಎ ವಿದ್ಯಾರ್ಥಿ ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸುವನು. ಆಪ್ಷನ್ಸ್ ಬಿ ವಿದ್ಯಾರ್ಥಿ ಚುನಾವಣೆಯ ಅರ್ಥವನ್ನು ಸ್ಮರಿಸುವನು. ಆಪ್ಷನ್ ಸಿ ವಿದ್ಯಾರ್ಥಿ ಹೂವಿನ ಚಿತ್ರವನ್ನು ಬಿಡಿಸುವನು. ಆಪ್ಷನ್ ಡಿ ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯ ಕಾರಣಕ್ಕೆ ಬರುವನು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯ ಕಾರಣಕ್ಕೆ ಬರುವನು. ಸಾಮಾನ್ಯೀಕರಣ ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯ ತತ್ವಗಳನ್ನು ರೂಪಿಸುತ್ತದೆ. ಜೊತೆಗೆ ವರ್ತನಾ ಫಲ ಕಲಿಕೆಯ ನಂತರ ವಿದ್ಯಾರ್ಥಿಗಳಲ್ಲಿ ಉಂಟಾಗುವ ಪ್ರಮುಖವಾದಂಥ ಒಂದು ಬದಲಾವಣೆ. ಪ್ರಶ್ನೆ ಸಂಖ್ಯೆ 20, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ IQ ವ್ಯಾಪ್ತಿ. ಆಪ್ಷನ್ಸ್ ಎ 80ರಿಂದ 90ರ ನಡುವೆ, ಆಪ್ಷನ್ಸ್ ಬಿ 120ರಿಂದ 130ರ ನಡುವೆ, ಆಪ್ಷನ್ ಸಿ 70ರಿಂದ 80ರ ನಡುವೆ, ಆಪ್ಷನ್ ಡಿ 90ರಿಂದ 110ರ ನಡುವೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ 90ರಿಂದ 110ರ ನಡುವೆ. ಬುದ್ಧಿಶಕ್ತಿ ಮಟ್ಟ IQ ವ್ಯಾಪ್ತಿ ಬಂದ್ಬಿಟ್ಟು ಮೊದಲನೇದು ಪ್ರತಿಭಾವಂತ ಮಕ್ಕಳಿಗೆ 140 ಮೇಲ್ಪಟ್ಟಿರುತ್ತದೆ IQ. ಜೊತೆಗೆ ಎರಡನೇದು ಅತಿ ಬುದ್ಧಿವಂತ ಮಕ್ಕಳಿಗೆ 130ರಿಂದ 139, ಬುದ್ಧಿವಂತ ಮಕ್ಕಳಿಗೆ 120ರಿಂದ 129. ನಾಲ್ಕನೇದು ಸರಾಸರಿಗಿಂತ ಹೆಚ್ಚು ಬುದ್ಧಿಶಕ್ತಿ ಉಳ್ಳ ಮಕ್ಕಳಿಗೆ 111ರಿಂದ 119, ಸಾಮಾನ್ಯ ಬುದ್ಧಿಶಕ್ತಿಯುಳ್ಳ ಮಕ್ಕಳಿಗೆ 90ರಿಂದ 110. ಆರನೇದು ಸರಾಸರಿಗಿಂತ ಕಡಿಮೆ ಬುದ್ಧಿಶಕ್ತಿಯುಳ್ಳ ಮಕ್ಕಳಿಗೆ 80ರಿಂದ 89. ಏಳನೇದು ಮಾನಸಿಕ ನ್ಯೂನ್ಯತೆ ಗಡಿರೇಖೆ 70ರಿಂದ 79. ಮಾನಸಿಕ ನ್ಯೂನ್ಯತೆ ಉಳ್ಳ ಮಕ್ಕಳಿಗೆ IQ ಬಂದ್ಬಿಟ್ಟು 70 ಮತ್ತು ಅದಕ್ಕಿಂತ ಕೆಳಗೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.